ಇವರು ಈ ಧರ್ಮದ ಬಗ್ಗೆನೇ ಮಾತನಾಡ್ತಾರೆ, ಇವರಿಗೆ ಬೇರೆ ಧರ್ಮದ ಬಗ್ಗೆ ನೈತಿಕ ಹಕ್ಕಿಲ್ಲ, ಮಾತಾಡೋಕ್ಕಾಗಲ್ಲ, ಅವ್ರಿಗೆ ಎದುರ್ಕೊಡ್ತಾರೆ ಅವರು. ಇಲ್ಲ, ಯಾವುದೇ ಧರ್ಮದಲ್ಲಿರಲಿ ಅಲ್ಲಿ ಒಂದಿಷ್ಟು ಮೌಢ್ಯತೆ ಇದ್ದರೆ ಅದನ್ನು ಓಪನ್ ಆಗಿ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀವಿ. ಇವರು ಸಾಯಿಲಿ ಹುಲಿಕಲ್ ಅವ್ರ ಅಂಥವನು ಅಂತ ಹೇಳ್ತಾರೆ. ಬಂದ್ರಿ, ನಿಮ್ಗೆ ಹಂಗಿದ್ರೆ ನೇರವಾಗಿ ಬಂದು ನೀವಿಂಥ ತಪ್ಪು ಮಾಡ್ತಾ ಇದ್ರಿ ಅಂತ ಕಾನೂನಾತ್ಮಕವಾಗಿ ಹೋರಾಡ್ಬೋದಲ್ವಾ? ಅಥವಾ ಇಲ್ಲ, ಕಾನೂನು ನಿಮ್ಮ ಪರವಾಗಿ ನನ್ನ ಪರವಾಗಿರುತ್ತೆ ಅನ್ನೋದಾಗಿದ್ದರೆ ನೇರವಾಗಿ ಗುಂಡಿಕ್ಕಿ ಕೊಲ್ಬೋದಲ್ವ? ಅಂಥ ಮನಸ್ಸು ನೀವು ಮಾಡ್ಕೋಬೋದಷ್ಟೇ. ಹೀಗೆ ಹಿಂದ್ಗಡೆಯಿಂದ ಬೆದರಿಕೆ ಕರೆಗಳನ್ನು ಹಾಕೋದು, ಬೆದರಿಕೆಯ ಸ್ಟೇಟಸ್ಗಳನ್ನು ಹಾಕೋದು, ಈ ಆಳಿಸೋದು ಇದೆಯಲ್ಲ, ಅದು ನಿಜವಾದ ಧರ್ಮ ಅಲ್ಲ, ನಿಜವಾದ ಸಂಸ್ಕೃತಿ ಅಲ್ಲ. ನೇರವಾಗಿ ಬಂದು ಹೋರಾಡೋದಿದೆಯಲ್ಲ, ವಿವೇಚನೆಯಿಂದ ಮಾತನಾಡೋದಿದೆಯಲ್ಲ, ಆಲೋಚನೆಯಿಂದ ಮಾತನಾಡೋದಿದೆಯಲ್ಲ, ಅದು ನಿಜವಾದ ಸಂಸ್ಕೃತಿ. ಅದಕ್ಕೆ ನಿಮ್ಮ ಸ್ಟೇಟಸ್, ನಿಮ್ಮ ಬರವಣಿಗೆ ನಿಮ್ಮತನವನ್ನು, ನಿಮ್ಮ ಜಾತಿಯನ್ನು, ನಿಮ್ಮ ಕುಲವನ್ನು ತೋರಿಸುತ್ತೆ. ನಾಲಿಗೆ ಕುಲವನ್ನು ಹೇಳುತ್ತೆ ನಾಗೆ ನಿಮ್ಮ ಬರವಣಿಗೆ ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತೆ. Take care.